ನಾವು ನಮ್ಮ ಹುಡುಗರೆಲ್ಲ ರಜಾ ಅಂತ ಮನೆ ಕೂತಿದ್ದೋ.
ಕುಂತಿದ್ದು.
ಅದ್ ಏನಾಯ್ತು
ನಮ್ಮ
ನಮಗೂ ಮಾಡೋ ಕೆಲಸ ಇರ್ಲಿಲ್ಲ.
ಅಂದ್ರೆ ನಮ್ಮವನೊಬ್ಬ ಅವನೇ ಎಲ್ಲೆಲ್ಲ ಹೋಯ್ತಾ ಇರ್ತಾನೆ.
ನಮ್ಮ ನಮ್ಮ ಅಧ್ಯಕ್ಷರು ಮಧುಸೂದನ್ ಅವರು ರಂಗರಾಯನ ದೊಡ್ಡಿ ಕೆರೆಗೆ ಹೋಗೋಣ ಅಂತ ಅಂದರು.
ನಾವು ಹತ್ತಿದ್ದು.
ಸಡನ್ನಾಗಿ ನಾಲ್ಕು ಜನ ಅರೇಂಜ್ ಅದು ಹಂಗಂತ ಹೋಗ್ಬೇಕಾರೆ ಹೊಟ್ಟೆ ಹಸಿತದೆ ಅಂತ ಅಂದ್ಬಿಟ್ಟು ಅಲ್ಲೇ ಸರ್ಮ ಹೋಗ್ಬಿಟ್ಟು.
ಒಂದ್ ಸರ್ಮಗೂಡ್ ಒಂದ್ ಬೀರ್.
ಓಜಿ ಓಜಿ.
ಹೊಡ್ಕೊಂಡ ಫೋಟೋನಾ?
ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಶುರು ಮಾಡೋಣ. ಇವತ್ತು ನಾವು ಹೊಡ್ತಾ ಇರೋ ರಂಗರಾಯನ ದೊಡ್ಡಿ ಕೆರೆಯಲ್ಲಿ ಒಂದು ವಾಟರ್ ಗೇಮ್ಸ್ ನ ಲಾಂಚ್ ಮಾಡಿದ್ದಾರೆ. ಅದು ಹೇಗಿರುತ್ತೆ ಅಂತ ನೋಡೋಣ ಅಂತ ಹೊಡ್ತಾ ಇದೀವಿ. ಈ ವಾಟರ್ ಗೇಮ್ಸ್ ಮಾಡಿರೋದ್ರಿಂದ ತುಂಬಾ ಉಪಯೋಗ ಆಗ್ತಾ ಇದೆ. ಒಂದು ಕರ್ನಾಟಕ ಟೂರಿಸಂ ಸಹ ಇದ್ರ ಮೂಲಕ ಡೆವಲಪ್ ಆಗ್ತಾ ಇದೆ. ಈ ರಂಗರಾಯನ ದೊಡ್ಡಿ ಕೆರೆ ಬಂದು ರಾಮನಗರದಿಂದ ನಿಯರ್ಲಿ 1 ಕಿಲೋಮೀಟರ್ಸ್ ಆಗುತ್ತೆ. ಇದು ಆಲ್ಮೋಸ್ಟ್ ಎಲ್ರಿಗೂ ಚಿರಪರಿಚಿತ. ಈಗಂತೂ ಈ ವಾಟರ್ ಗೇಮ್ಸ್ ಮಾಡಿ ಸ್ವಲ್ಪ ಕೆಲವೇ ದಿನಗಳಾಗಿದ್ರು ಸಹ ಅತಿ ಹೆಚ್ಚು ಜನ ವಿಸಿಟ್ ಮಾಡ್ತಾ ಇದ್ದಾರೆ. ನಾವು ಹೋಗಿದಾಗೂ ಸಹ ಅಷ್ಟೇನೆ ಜನ ಹೋಗಿ ಬರ್ತಾನೆ ಇದ್ರು. ಈ ತರ ಗೇಮ್ಸ್ ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿ ಇಲ್ಲಿ ಸ್ಥಳೀಯಗೆ ಒಂದು ಉದ್ಯೋಗನ ಸೃಷ್ಟಿ ಮಾಡ್ಬೋದು, ಜೊತೆಗೆ ಒಂದು ಮನರಂಜನೆ ಸಹ ಸೃಷ್ಟಿಸ್ಬೋದು ಅಂತ ಒಂದು ವಿಭಿನ್ನ ಯೋಚನೆ ಮಾಡದಂತ ನಮ್ಮ ಶಾಸಕರು ಇಕ್ಬಾಲ್ ಅವರು ಇದನ್ನ ಇನಾಗ್ರೇಷನ್ ಮಾಡಿದ್ದು. ಈ ತರ ವಾಟರ್ ಗೇಮ್ಸ್ ಎಲ್ಲ ನೀವು ಆಡ್ಬೇಕು ಅಂದಿದ್ರೆ ಮೊದ್ಲೆಲ್ಲ ಮುರುಡೇಶ್ವರ ಇಲ್ಲ ಮಲ್ಪೆ, ಇಲ್ಲ ಅಂದ್ರೆ ನೀವು ದಾಂಡೇಲಿ, ಇಲ್ಲ ಅಂದ್ರೆ ಆಲ್ಮೋಸ್ಟ್ ಸಮುದ್ರ ಆ ಸೈಡ್ ಹೋಗ್ಬೇಕಿತ್ತು. ಈಗ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದ ಸುಮಾರು ಬೆಂಗಳೂರು ಜನ, ಸುತ್ತಮುತ್ತ ನಮ್ಮ ರಾಮನಗರ, ಕನಕಪುರ ಆಗಿರ್ಬೋದು, ಸುಮಾರು ಜನ ಬಂದು ವೀಕೆಂಡ್ ಅಲ್ಲಿ ಫ್ಯಾಮಿಲಿ ಜೊತೆ ಬಂದು ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋ ರೀತಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಇದು ಕರ್ನಾಟಕ ಸರ್ಕಾರದಿಂದನೇ ಆಯೋಜಿಸಿರೋದು. ಜೊತೆಗೆ ಅದರ ನಿರ್ವಹಣೆನೂ ಕೂಡ ಕರ್ನಾಟಕ ಸರ್ಕಾರದ ವತಿಯಿಂದನೇ ಮಾಡ್ತಾ ಇದ್ದಾರೆ. ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಇದನ್ನ ನೋಡ್ಕೊಂತಾ ಇರೋದು. ಇದ್ರ ಉಸ್ತುವಾರಿ ಆಗಿರ್ಬೋದು, ಭದ್ರತೆ ಆಗಿರ್ಬೋದು, ಏನೇ ಇದ್ರು ಎಲ್ಲ ಅವ್ರಿಗೆ ಜವಾಬ್ದಾರಿ ಇರುತ್ತೆ. ಇದು ಸೀಸನ್ ಅಲ್ಲಿ ಮಾತ್ರ ನೀರಿರುತ್ತೆ, ಮಿಗ್ದ ಟೈಮಲ್ಲಿ ನೀರಿರಲ್ಲ ಅನ್ಕೋಬಹುದು. ಅದಕ್ಕೋಸ್ಕರ ಅಂತಾನೆ ಇದಕ್ಕೆ ನೀರು ಹೊರಗಡೆಯಿಂದ ಈ ಕಾವೇರಿ ನದಿಯಿಂದ ನೀರು ತಂದು ಫಿಲ್ ಮಾಡಿ ಎನಿ ಟೈಮ್ ತುಂಬಾ ಅಂದ್ರೆ ಯಾವಾಗ್ಲೂ ನೀರಿರೋ ತರ ಮೇಂಟೈನ್ ಮಾಡಿ ಇದರಿಂದ ಮೀನುಗಾರಿಕೆ ಇಲಾಖೆನೂ ಡೆವಲಪ್ ಆಗುತ್ತೆ, ಸ್ಥಳೀಯ ಉದ್ಯೋಗ ಸೃಷ್ಟಿ ಆಗುತ್ತೆ, ಜೊತೆಗೆ ಪ್ರವಾಸೋದ್ಯಮನೂ ಡೆವಲಪ್ ಆಗುತ್ತೆ. ಸೊ ನಾವು ರೀಚ್ ಆದಾಗ ಅಲ್ಲೆಲ್ಲ ಅಬ್ಸರ್ವ್ ಮಾಡಿ, ನಾವು ಹೋಗಿ ಸುಮಾರು ದಿನ ಆಗಿತ್ತು. ಈಗ ಇದು ಲಾಂಚ್ ಆದ್ಮೇಲೆ ರೀಸೆಂಟ್ ಆಗಿ ಲಾಂಚ್ ಆಗಿರೋದ್ರಿಂದ ಸಣ್ಣ ಪುಟ್ಟ ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು. ಈಗ ಇರೋದ್ರಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂದ್ರೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಅಲ್ಲಿ ಲೋಕಲ್ಲು ಏನೇನು ಫುಡ್ಡು ಅದೆಲ್ಲ ಕಾರ್ಟೆಲ್ಲ ಹಾಕಿದ್ದಾರೆ ಸ್ಥಳೀಯವಾಗಿ. ಇದೇ ನೋಡಿ ಎಂಟ್ರೆನ್ಸು. ಇದ್ರ ಮೇಲಿಂದ ನಡ್ಕೊಂಡು ಮೇಲ್ಕ್ ಹೋದ್ರೆ ಅಲ್ಲಿ ನಿಮ್ಗೆ ಕೌಂಟರ್ ಸಿಗುತ್ತೆ. ಕೌಂಟರ್ ಅಲ್ಲಿ ನೀವು ಟಿಕೆಟ್ ತಗೋಬೇಕು. ಪರ್ ಹೆಡ್ ಪರ್ ಪರ್ಸನ್ ticket ತಗೊಂಡ್ರೆ ನಿಮ್ಗೆ ಒಳಗಡೆ ವಾಟರ್ ಗೇಮ್ ಆಡಕ್ಕೆ ಬಿಡ್ತಾರೆ. ನೀವೇನಾದ್ರೂ ಗೇಮ್ಸ್ ಏನು ಆಡಿಲ್ಲ ಅಂದ್ರೂ ನೀವು ಒಂದು ವಾಯುವಿಹಾರ ತರನು ಫುಲ್ಲು ಒಂದು ರೌಂಡ್ ಹಾಕೊಂಡು ಆರಾಮಾಗಿ ಒಂದು ಹಾಫ್ ಡೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಅದೇ ರೀತಿ ಇದೆಲ್ಲ ಪಾರ್ಕ್ ಎಲ್ಲ ಡೆವಲಪ್ ಮಾಡಿದ್ದಾರೆ. ತುಂಬಾ ಬಂಡೆ ಎಲ್ಲ ಸುತ್ತ ಇರೋದ್ರಿಂದ ನಿಮ್ಗೊಂದು ನೇಚರ್ ವ್ಯೂ ಸಹ ಸಿಗುತ್ತೆ.
ನಾವು ಟೆಕ್ನಿಕಲ್
ಮಕ್ಕಳು ಏನೆಲ್ಲ ಕರ್ಕೊ ಬಂದ್ರೆ ಇಲ್ಲಿ ತುಂಬಾ ಎಂಜಾಯ್ ಮಾಡ್ತಾರೆ.
ಕಬ್ಬಣ ಕೂತ್ಬಿಟ್ರೆ ಅದು ದೊಡ್ಡ ಟೆಕ್ನಿಕಲ್
ಓ ಲೇತ್ ಮಿಷಿನ್ ಆಪರೇಟರಪ್ಪ ನಾವು.
ನಾನು ಆಗ್ಲೇ ಹೇಳ್ದಂಗೆ ಇದನ್ನೆಲ್ಲ ಕರ್ನಾಟಕ ಸರ್ಕಾರ ಪ್ರವಾಸೋದ್ಯಮ ಇಲಾಖೆನ ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ ನೇಮಕಾತಿ ಅನ್ನು ಸಹ ಅವ್ರ ಕಡೆಯವರೇ ಆಗಿರ್ತಾರೆ. ಎಲ್ಲ ಗೌರ್ಮೆಂಟ್ ಇಂದಾನೆ ಅಪಾಯಿಂಟ್ ಆಗಿರುವಂತ ಸಿಬ್ಬಂದಿಯನ್ನೇ ಇದನ್ನೆಲ್ಲ ನೋಡ್ಕೊಳ್ಳೋದು. ನಿಮ್ಗೆ ಲೈಫ್ ಜಾಕೆಟ್ ಎಲ್ಲ ಸಹ ಅವರೇ ಕೊಟ್ಟು ಇದನ್ನ ಕಂಪಲ್ಸರಿ ನೋಡ್ಕೊಂತಾರೆ. ನೀವಿಲ್ಲಿ ವಾಟರ್ ಗೇಮ್ ಆಕ್ಟಿವಿಟೀಸ್ ಏನಾನ ಮಾಡ್ತೀವಿ ಅನ್ನೋದಾದ್ರೆ ಪ್ರೈಸ್ ಬಂದು ಈಗ 6+4 ಅಂತ ಬರುತ್ತೆ. 6 ಜನ ಹೋಗುವಂಥದ್ದು, 4 ಜನ ಹೋಗುವಂಥದ್ದು. ಅದರಲ್ಲಿ 150 ಪರ್ ಪರ್ಸನ್ಗೆ ಚಾರ್ಜಸ್ ಮಾಡ್ತಾರೆ. ಅದು ಕಂಪಲ್ಸರಿ ಕೊಡಲೇಬೇಕು, ಇಲ್ಲಾಂದ್ರೆ ಅದು ಅಲೋ ಮಾಡಲ್ಲ.
ಅವೆಲ್ಲ ಇಲ್ಲಿ ಗೋಪುರ ಯೂಸ್ ಮಾಡ್ಕೊಳತ್ ನೋಡು.
ಜೊತೆಗೆ ನೀವು ಲೈಫ್ ಜಾಕೆಟ್ ಎಲ್ಲ ವೇರ್ ಮಾಡಲೇಬೇಕು. ಅದಾದ್ರೆ ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ತುಂಬಾ ಮೇನ್ ಅಟ್ರಾಕ್ಟಿವ್, ತುಂಬಾ ಜನ ಎಂಜಾಯ್ ಮಾಡುವಂತಂದ್ರೆ ಜೆಟ್ ಬೈಕ್ ತರ ಬರುತ್ತಲ್ಲ, ಅಲ್ಲಿ ಹೋಗ್ತಾ ಇದೆಯಲ್ಲ ನೋಡಿದ್ದೇನೆ.
ಗೋಪುರ ಗೋಪುರ ಕ್ಯಾಮ್ರಾ ಅಂತೇವ್ ಸರಿ.
ಇದು 400 ರುಪೀಸ್ ಪರ್ ಪರ್ಸನ್. ಇದರಲ್ಲಿ ಸಿಂಗಲ್ ಆಗಿ ನೀವು ರೈಡ್ ಮಾಡ್ಬೋದು.
ಬ್ಯಾಲೆನ್ಸ್ ಐತೆ, ಡಬಾಕೋದು.
ಜೊತೆಗೆ ಒಬ್ರು ಗಾರ್ಡ್ ಬಂದಿರ್ತಾರೆ ನಿಮ್ಗೆ ಸೇಫ್ಟಿಗೋಸ್ಕರ. ಯಾಕೆಂದ್ರೆ ಯಾರಾದ್ರೂ ನೀವು ಫಸ್ಟ್ ಟೈಮ್ ರೈಡ್ ಮಾಡ್ತಾ ಇದ್ರು ಇಲ್ಲ ಎಕ್ಸ್ಪರ್ಟ್ ಆಗಿದ್ರು ಸಹ ಅವ್ರು ಕೊಡಲ್ಲ. ಯಾಕೆಂದ್ರೆ ಸೇಫ್ಟಿ ಪರ್ಪಸ್ಸು, ನೀರಲ್ಲೆಲ್ಲ ರಿಸ್ಕ್ ತಗೊಳಕ್ಕಾಗಲ್ಲ ಅಂತ ಜೊತೆಗೆ ಅವರು ಒಬ್ರು ಬಂದಿರ್ತಾರೆ. ಜೊತೆಗೆ ನಿಮ್ ಜೊತೆಗೆ ಹೋಗ್ಬೋದು. ನೀವು ಬೇಕಾದ್ರೆ ಅವ್ರಿಗೇನ ಎಕ್ಸ್ಟ್ರಾ ಪೇ ಮಾಡಿದ್ರೆ ನಿಮ್ಗೆ ಒಂದು ಗೋಪ್ರೋ ಯೂಸ್ ಮಾಡಿ ವಿಡಿಯೋನು ಸಹ ತೆಗೆದುಕೊಡ್ತಾರೆ. ಇಲ್ಲಿ ಕೆರೆ ಸುತ್ತ ಬ್ಯಾರಿಕೇಡ್ ಮಾಡಿದ್ದು, ಎಂಟ್ರಿ ಏನಿದ್ರು ಟಿಕೆಟ್ ತಗೊಂಡವ್ರಿಗೆ ಮಾತ್ರ ಬಿಡೋ ತರ ವ್ಯವಸ್ಥೆ ಮಾಡಿದ್ದಾರೆ.
ಕೇಳು ಮರ
ಅದರಿಂದ ಏನಾಗುತ್ತೆ ಅಂದ್ರೆ ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಈಗ ಆಕ್ಟಿವಿಟಿ ಮಾಡ್ತೀವಿ ಅನ್ನೋರು ಮಾತ್ರ ಒಳಗಡೆ ಹೋಗ್ಬೇಕು.
ಎಷ್ಟಂತ ಕೇಳು,
ಇಲ್ಲ ಅಂದ್ರೆ ನೀವು ಅಲ್ಲಿ ಪಾರ್ಕ್ ಎಲ್ಲ ಮಾಡಿದ್ದಾರೆ, ವಾಕ್ ಮಾಡ್ಕೊಂಡು ಬೇಕಾದ್ರೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನೀವು ಹೋಗ್ಬೋದು.
ಎಷ್ಟಂತೆ
ಅದಕ್ಕೇನು ಎಂಟ್ರಿ ಚಾರ್ಜು ಆ ಥರ ಏನಿಲ್ಲ.
ಅದನ್ನೇ ನಾನು
ಇಲ್ಲಿ ನೋಡಿ ಬೇಕಾದ್ರೆ ಒಳಗಡೆ ನೀವು ಯಾವ ತರ ಇರುತ್ತೆ ಅನ್ನೋದು.
ಅವನ್ ಇವಾಗ ನಾಳೆಕೆ ಬರೋದವ್ರಿಬ್ರು ಮಗ.
ಏ ಅವ್ರ ಟೈಮಿಂಗ್ಸ್ ಇಲ್ವಲ್ಲೋ. ಆಮೇಲೆ ಹೆಂಗಾನ ಮಾತಾಡ್ಕೊಂಡು ನಿಧಾನಕ್ಕೆ ಬರ್ತಾರೆ.
ಸೊ ನಾ ಆಗ್ಲೇ ಹೇಳ್ದಂಗೆ ಒಂದು ಪಾರ್ಕ್ ಎಲ್ಲ ಡೆವಲಪ್ ಮಾಡಿದ್ದಾರೆ ಅಂತ ಹೇಳಿದ್ವಲ್ಲ, ನೋಡಿ ಇದೆ. ಇದು ಎಂಡು ಕೋಡಿ ಹೊಡೆಯುತ್ತಲ್ಲ ಆ ಜಾಗ ಇದು. ಇಲ್ಲಿ ನಿಮ್ಗೆ ನೀವು ರೆಸ್ಟ್ ಮಾಡಕ್ಕೆ ಚೇರ್ಸ್ ವ್ಯವಸ್ಥೆನೂ ಸಹ ಎಲ್ಲ ಮಾಡ್ಕೊಟ್ಟಿದ್ದಾರೆ. ನೀವು ಹೋಗಿ ಫ್ಯಾಮಿಲಿ ಎಲ್ಲ ಮಕ್ಕಳೆಲ್ಲ ಹೋಗಿ ಆರಾಮಾಗಿ ಒಂದು ಹಾಫ್ ಡೇ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ಆ ತರ ಒಂದು ಟೂರಿಸಂ ನೋಡಿ ಇಲ್ಲೆಲ್ಲ ಚೇರ್ ಹಾಕಿದ್ದಾರೆ.
ಚೆನ್ನಾಗಿ ಮಾಡ್ಸವ್ರ ಕಣ, ಕುತ್ಕೊಳಂಗಿಲ್ಲ.
ಏನ್ ಒಂದು ರಿಕ್ವೆಸ್ಟ್ ಅಂದ್ರೆ ಚೇರ್ಸ್ ಹಾಕಿದ್ದಾರೆ ಅಂದ್ರೆ ಅದು ನಮ್ದು ಓನ್ ಪ್ರಾಪರ್ಟಿ ತರ ಜನ ಯೂಸ್ ಮಾಡ್ಕೊಂತಾರೆ. ಹೋದ್ರೆ ಅಲ್ಲೇ ಮಲ್ಕೊಬಿಡೋದು, ಸಂಜೆವರೆಗೂ ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋದು, ಬೇರೆಯವ್ರಿಗೂ ಅವಕಾಶ ಕೊಡಲ್ಲ. ಆಮೇಲೆ ಇಲ್ಲಿ ಏನ್ ಮಾಡಬಾರ್ದು ಅಂತ ಹೇಳಿರ್ತಾರೋ ಅದನ್ನೇ ಮಾಡೋದು ಅಲ್ಲಿ. ಇದೆಲ್ಲ ಅಕ್ಸೆಪ್ಟ್ ಮಾಡಲ್ಲ. ಇನ್ ಮುಂದೊಂದು ದಿನಗಳಲ್ಲಿ ಪೊಲೀಸ್ ಭದ್ರತೆನೂ ಸಹ ಇಲ್ಲಿ ವ್ಯವಸ್ಥೆ ಮಾಡ್ತಾರೆ.
ಬೆಟ್ಟ ಆ ಬೆಟ್ಟ ಕತ್ತಿದ್ದು.
ಜನಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಂಗೆನೆ ಈಗ ಸ್ಥಳೀಯವಾಗಿ ಜನ ನೋಡ್ಕೊಂತಿದ್ದಾರೆ. ಸದ್ಯಕ್ಕೆ ಇದು ರೀಸೆಂಟ್ ಆಗಿ ಸ್ಟಾರ್ಟ್ ಆಗಿರೋದ್ರಿಂದ ಅಷ್ಟು ಜನಕ್ಕೆ ಗೊತ್ತಿಲ್ಲ, ಅಷ್ಟು ಇದು ಸೆಕ್ಯೂರಿಟಿ ಸಿಸ್ಟಮ್ ಬಗ್ಗೆ ಅಷ್ಟು ಇನ್ನೂ ಯೋಚನೆ ಮಾಡಿಲ್ಲ.
ಈಗ ನೋಡ್ತಾ ಇರೋದು ಕೆರೆ ಏರಿ ಬಂದು ಏರಿನ ಕೆಳಗಡೆ ಭಾಗ ಇದು. ಇಲ್ಲೆಲ್ಲ ಲೋಕಲ್ ಅವರು ಲ್ಯಾಂಡ್ ಇದೆ, ಅವರು ಅಗ್ರಿಕಲ್ಚರ್ ಪರ್ಪಸ್ಗೆ ಅದನ್ನೆಲ್ಲ ಯೂಸ್ ಮಾಡ್ಕೊಂತಿದ್ದಾರೆ. ಇದೆಲ್ಲ ಸೀಮೆ ಹುಲ್ಲು, ಇದನ್ನೆಲ್ಲ ಹಸು ಮೇವು ಪರ್ಪಸ್ಗೆ ಬಳಸುವಂಥದ್ದು. ಇದು ಫುಲ್ಲು ಚಿಕ್ಕದಾಗಿದೆ ಏರಿ, ಏನು ಅಷ್ಟು ಅಗಲ ಇಲ್ಲ, ಬಟ್ ಹೈಟ್ ಇದೆ. ಅದಕ್ಕೋಸ್ಕರ ಅಷ್ಟೊಂದು ನೀರು ಸ್ಟೋರ್ ಆಗುವಂಥದ್ದು. ಇಲ್ಲಾಂದ್ರೆ ನೀರು ಅಷ್ಟು ಸ್ಟೋರ್ ಆಗೋಕೆ ಚಾನ್ಸ್ ಇರಲಿಲ್ಲ. ಇದು ಸುತ್ತ ಬೆಟ್ಟ ಇರೋದ್ರಿಂದ ಒಂದ್ ಸೈಡ್ ಮಾತ್ರ ಏರಿ ಕಟ್ಟಿದ್ದಾರೆ. ನೋಡಿ, ಅಲ್ಲಿ ಬೆಟ್ಟ ಕಾಣ್ತಾ ಇದೆಯಲ್ಲ. ಸೊ ಫೈನಲಿ ನಾವು ಏನು ಹೊಸದಾಗಿ ನಮ್ಮ ರಾಮನಗರದಲ್ಲಿ ಶುರು ಮಾಡಿರೋ ಒಂದು ವಾಟರ್ ಜೆಟ್ ನೋಡೋಣ ಅಂತ ಹೋಗಿದ್ದು, ಅದು ನೋಡಿಕೊಂಡು ಅಲ್ಲಿಗೆ ಅವತ್ತಿನ ದಿನನ ಎಂಡ್ ಮಾಡೋಣ ಅಂತ ಡಿಸೈಡ್ ಮಾಡಿ ನಮ್ಮ ಕಾರು ಅಲ್ಲೇ ಪಾರ್ಕ್ ಮಾಡಿದ್ದು. ಅದನ್ನು ತಗೊಂಡು ಅಲ್ಲಿಂದ ನಾವು main road, Ramanagara main road ಬಂದು ಇಲ್ಲಿ ಇನ್ನೊಂದು ದಾರಿ ಇಲ್ಲ ಸದ್ಯಕ್ಕೆ, ಬೇರೆ ಕಡೆ ಇದೆ. ನಿಮಗೆ ಬಂದಿದ್ದ ದಾರಿಲಿ ರಿಟರ್ನ್ ಹೋದ್ರೆ ಒಳ್ಳೇದು, ರೋಡು ಚೆನ್ನಾಗಿದೆ. ಅದೇ ರೋಡನ್ನ ಬಳಸ್ಕೊಂಡು ನಾವು ಅಲ್ಲಿಂದ ರಿಟರ್ನ್ ಹೊರಟು. ಸೊ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಎಲ್ಲ ಮುಸಲ್ಮಾನ್ ಬಾಂಧವರು ಹೆಚ್ಚಾಗಿದ್ದಾರೆ.
Thank you, ಶುಭ ದಿನ.
ಈ ಕಡೆ ಬಾ.
ಬೇಕು.
ಇಲ್ಲೇ ಬಿಸಾಕ್ಬಿಟ್ಟು.
ಇವು ಅದು.